ನೋಡಿ ನಾಮದ ಚಿಲುಮೆ. 10 10 ರುಪೀಸ್ ಟೋಕನ್ ತಗೊಂಡು ಒಳಗೆ ಬರಬೇಕು. ಒಳಗೆ ಎಂಟ್ರಿ ಆದರೆ ಯಾವ ಥರ ಇದೆ ನೋಡಿ ಇಲ್ಲಿ ಟೆಂಪಲ್ಲು. ಆ್ಯಕ್ಚುಲಿ ಬಸದಿ, ಜೈನರ ಕಾಲದಲ್ಲೆಲ್ಲ ಟೆಂಪಲ್ನ ಬಸದಿ ಅಂತ ಇರ್ತಾನೆ ಅವರು. ಇಲ್ಲಿ ನೋಡ್ಗುರು ಇಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ. ಗೈಸ್ ನೋಡಿದ್ರಲ್ಲ ಮೇಲ್ಗಡೆಯಿಂದ ಟೆಂಪಲ್ಲು ಮತ್ತು ವ್ಯೂ ಎಲ್ಲ ಯಾವ ಥರ ಕಾಣುತ್ತೆ ಅಂತ. ನಾವು ಇಲ್ಲಿಂದ ಇವಾಗ ಕೆಳಗೆ ಹೋಗೋಣ. ಅಲ್ಲೊಂದು ವ್ಯೂ ಪಾಯಿಂಟ್ ಕೂಡ ಇದೆ ಟೆಂಪಲ್ ಹತ್ರ. ಅಕ್ಕ ಅದು ವೇಲ್ ಗಾಡಿ ಟಚ್ ಆಗ ಆ ಕಡೆ. Okay okay, ಇಲ್ಲಿಂದ ಈಗ ನಾವು ಕೆಳಗೆ ಹೋಗೋಣ ಬನ್ನಿ. ಯಪ್ಪ ಭಯಂಕರ ಬಿಸಿಲು ಹೊಡಿತೈತೆ ಗುರು. ನಾನು ಬೇರೆ ರೈಡಿಂಗ್ ಜಾಕೆಟ್ ಹಾಕ್ಕೊಂಬಂದಿದ್ದೀನಿ. ಈ ರೋಡ್ ಒಂದು ಹಾಕ್ಬಿಟ್ರೆ ಮಾತ್ರ ಬೆಂಕಿ ಇರುತ್ತೆ ಗಾಯ್ಸ್. ರೋಡ್ ಆಗಿಲ್ವಲ್ಲ, ಅದಕ್ಕೆ ಗುಂಡಿ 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 ಇದೆ. ಈ ಕಾರ್ನವ್ರು ಸ್ಲೋಗಿ ಬರಲ್ಲ, ಧೂಳು ನೋಡಿ ಇಲ್ಲಿ. ಅಯ್ಯೋ ದೇವ್ರುಗಳು, ಸಕ್ಕ ಶೆಕೆ ಐತೈತೆ ಗಾಯ್ಸ್. ಅಂತೂ ಜಾಕೆಟ್ ಹಾಕ್ಕೊಂಡಿದ್ದೀನಲ್ಲ, ಫುಲ್ಲು ಬೆವ್ತೋಗ್ಬಿಟ್ಟಿದ್ದೀನಿ ಅನ್ಕೊಳ್ಳಿ. ಆ್ಯಕ್ಚುಲಿ ನೋಡಿ, ಇದು ಭೋಗ ಯೋಗ ಲಕ್ಷ್ಮೀ ನರಸಿಂಹಸ್ವಾಮಿ, ಸಾರಿ ಇದು ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿ ಟೆಂಪಲ್. ಇಲ್ಲಿ ಹೋಗ್ಬೇಕು ಬ್ರೋ. ಅಲ್ಲಿಗೆ ಹೋಗುತ್ತಲ್ಲ, ಹೆಂಗೆ ಹೋಗುತ್ತೆ ಬ್ರೋ ಅಲ್ಲಿಗೆ ಹೋಗೋಕ್ಕೆ? ಹಾಂ, ಕ್ಲೋಸಾ? ನೋಡಿ ಗೈಸ್, ಇದೇನೆ ಭೋಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ. ಮಿಸ್ ಮಾಡದೆ ಇದನ್ನ ವಿಸಿಟ್ ಮಾಡಿ. ಅಲ್ಲಿ ಬಂದು ಎರಡು ಹತ್ರನೂ ವಿಸಿಟ್ ಮಾಡ್ಕೊಂಡು ಹೋಗ್ಬೋದು. ನಾವು ಇಲ್ಲಿಂದ ನೆಕ್ಸ್ಟ್ ನಮ್ಮ ಜರ್ನಿ ಮಂದಾರಗಿರಿ. ನಾವು ಹೋಗ್ಲೇ ಹೊತ್ತಿದ್ವಲ್ಲ ಅಲ್ಲಿ ಮೇಲೆ ನೋಡಿ ಕಾಣಿಸುತ್ತೆ, ಅಲ್ಲಿಂದ ಇದು ಕಾಣಿಸ್ತಾ ಇತ್ತು. ಇಲ್ಲಿ ವ್ಯೂ ಇಲ್ಲ, ಕ್ಲೋಸ್ ಮಾಡಿದ್ದಾರೆ ಅಂತ ಹೇಳಿದ್ರು. ಟೆಂಪಲ್ ಹತ್ರ ಹೋಗೋಕೆ ಏನು ಗೊತ್ತಾ ಗಾಯ್ಸ್ ಪ್ರಾಬ್ಲಮ್ಮು, ನಾನು ನಿಮ್ಗೆ ಆಚೆ ಕಡೆಯಿಂದನೇ ಟೆಂಪಲ್ ತೋರಿಸ್ತೀನಲ್ಲ ಅಷ್ಟೇ ನೋಡೋಕ್ಕಾಗೋದು, ಒಳಗಡೆ ಬಿಡೋದು ಇಲ್ಲ. ನಮ್ಮನ್ನು ಬಿಡ್ತಾರೆ, ಮೊಬೈಲಲ್ಲಿ ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನೆಕ್ಸ್ಟು ಮಂದಾರಗಿರಿಗೆ ಹೋಗೋಣ. ಮಂದಾರಗಿರಿ ಒಳ್ಳೆ ಪ್ಲೇಸು. ಇಲ್ಲಿಂದ ನಿಯರೆಸ್ಟೇ ಇರುತ್ತೆ, ಯಾಕೆಂದರೆ ತುಮಕೂರೇ 15 ಕಿಲೋಮೀಟ್ರ್ ಇರೋದ್ರಿಂದ ಅಲ್ಲೇ ಪಕ್ಕನೇ ಇರುತ್ತೆ ಅದನ್ನು. ನೋಡೋಣ ಬನ್ನಿ ಗೈಸ್. ನಮ್ಮ ಪಯಣ ಈಗ ನಾಮದ ಚಿಲುಮೆಗೆ ಹೋಗ್ತಾ ಇದ್ದೀವಿ. ಆನ್ the ವೇನೇ ಸಿಗುತ್ತೆ. ಆ್ಯಕ್ಚುಲಿ ಮಂದಾರಗಿರಿಗೂ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೋಡೋಣ, ಟೈಮ್ ಇದ್ದರೆ ಎಲ್ಲ ಕವರ್ ಮಾಡೋಕ್ಕೆ ಟ್ರೈ ಮಾಡೋಣ.
ಬಟ್ ಇಲ್ಲಿ ನೆಟ್ವರ್ಕ್ ಸಿಗ್ತಾ ಇಲ್ಲ, ಹಂಗಾಗಿ ಎಕ್ಸಾಕ್ಟಾಗಿ ಎಷ್ಟೆಷ್ಟು ಕಿಲೋಮೀಟ್ರ್ ಇದೆ ಅಂತ ಗೊತ್ತಾಗಲಿಲ್ಲ. ಒಟ್ಟು ರೂಟ್ ಮಾತ್ರ ಈ ಕಡೆನೇ ನಾಮದ ಚಿಲುಮೆ ಅದೊಂದು ಗೊತ್ತು. ಸೂಪರಾಗಿದೆ ಮಾತ್ರ ಫಾರೆಸ್ಟ್ ಎಲ್ಲ, ಸೈಕ್ ಗುರು ಏರಿಯಾ ಮಾತ್ರ. ನಾನು ಹೇಳಿದ್ನಲ್ಲ ಅವಾಗಲೇ ನಂದಿ ಬೆಟ್ಟ ಥರನೇ ಇದೆ ಸೇಮ್ ಅಂತ. ನೋಡಿ ಅಲ್ಲಿ ರೋಡೆಲ್ಲ. ಹಿಂಗೆ ಹೋದ್ರೆ ಗೊರವನಹಳ್ಳಿ ಲಕ್ಷ್ಮಿಗೆ ಹೋಗುತ್ತೆ. ಏನು ಸಕ್ಕತ್ತಾಗಿರೋ ಪ್ಲೇಸ್ ಎಲ್ಲ ಇಲ್ಲೇ ತುಮಕೂರಲ್ಲಿ ಲೊಕೇಟ್ ಆಗೈತೆ ಅಂದರೆ ಯಾರು ನಂಬೋದಿಲ್ಲ ಗುರು. ಗುರು ಇದೇ ನಾಮದ ಚಿಲುಮೆ, ಇಲ್ಲೇ ನೀರು ಸಿಗೋದು. ಹಂಗೆ ಬರ್ತೀರಿ ನೀವು ಸ್ಪೀಡಾಗೆ? ಹ್ಞೂ ಏ ಇದು ಇದೇ ನಿನ್ಕಿನ್ಕೆ ಹೋಗ್ತೈತೆ, ಬೇಡ ಬಿಡು, ಇಲ್ಲೇ ನಿಲ್ಲಿಸ್ತೀನಿ. ಸ್ವಾಮಿ 160 kg ಐತೆ. ಹ್ಞೂ 160 ಅಷ್ಟೇ ಇದು. ನೋಡಿ ನಾಮದ ಚಿಲುಮೆ
ಈ 100 ರೂಪಾಯಿ ಇಸ್ಕೊಳ್ರಿ ನೀವು, ರಾಂಗ್ ಹೇಳಿದ್ರು.
ಹೆಂಗಿದೆ ನೋಡಿ ನಾಮದ ಚಿಲುಮೆ, ನೀರು ಹರಿತಾ ಇದೆ.
ರಾಮ ನೀರ್ ಕುಡಿಯಕ್ಕೆ ಇದಕ್ಕೆ ಬಾಣ ಬಿಡಂಗಿರಲ್ಲ, ಅಲ್ಲೇ ಬಾಣ ಬಿಟ್ಕೊಂಡೆ ನೀರ್ ಬಂದ್ಬಿಡೋ ಬಾಯಿಗೆ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats off.
ಅಲ್ಲ, ಅವ್ನು ಅಲ್ಲಿಂದ ನಾ ಇಲ್ಲಿ ತಪಸ್ ಮಾಡುವಾಗ ಅವ್ರಿಗೆ ಬಿಟ್ಟಿರೋದು ನೀರು. ಸದಾಕಾಲ ನೀನು ನೀರು ಕುಡ್ಕೊಂಡಿರ್ತಾನೆ, ಯಾರೇ ಬಂದ್ರು ಅಲ್ಲಿ ನೀರು ಇಲ್ದಂಗೆ ಇರ್ಲಿ ಅಂತ. ಏ ಅದಲ್ಲ, ಇಲ್ಲಿ ಬಂದಿರೋದು ಹೆಂಗ್ ಗೊತ್ತಾ?
ದೇವರಾಯನದುರ್ಗ ನೋಡಿದ್ರಲ್ಲ, ಅದಾದಮೇಲೆ ನಾವು ಒಂದೇ ದಿನ ಎರಡು ಪ್ಲೇಸ್ನ ಕವರ್ ಮಾಡಿದ್ವಿ. ಇನ್ನೊಂದು ಯಾವ್ದು ಗೊತ್ತಾ? ಮಂದಾರಗಿರಿ. ಇದು ಆ್ಯಕ್ಚುಲಿ ಜೈನ ಬಸದಿ, ಜೈನರದು ಒಂದು ಟೆಂಪಲ್ ಇದು. ಅದು ಮೇಲ್ಗಡೆ ಏನೇನೋ ಇದೆ, ಫುಲ್
ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ T T T T T T ಅಂತ ತಿಕ್ಲಿ ಹಿಡಿಯುತ್ತೆ.
ಬಂಡೆ ಮೇಲಿದೆ ಈ ಟೆಂಪಲ್ಲು. ಅಲ್ಲಿಗೆ ಈಗ ಹೋಗ್ತಾ ಇರೋದು. ಅಲ್ಲಿ 10 rupees ticket ತಗೊಂಡು ಮೇಲೆ ಹೋಗಬೇಕು. ವ್ಯೂ ಮಾತ್ರ ಸಖತ್ತಾಗಿ ಕಾಣಿಸ್ತೈತೆ ಕೆಳಗಿಂದ. ಮೇಲೆ ನೋಡೋಣ ಯಾವ ಥರ ಕಾಣುತ್ತೆ ಅಂತ. ಓ, ಇದು ಮೇಲಕ್ಕೆ ಹೋಗಲ್ಲ ಗುರು, ಇಷ್ಟೇ ಹೋಗೋದು. ಈ ಕೆರೆ ಹತ್ರ ಬಂತು.
ಇಂಥದ್ದೆಲ್ಲ ಜೀವನ. ಇಲ್ಲೊಂದು ಕೆರೆ ಇದೆ ನೋಡಿ ಯಾವ ಥರ ಇದೆ ಅಂತ. ಎಲ್ಲೋ ಮ್ಯಾಕೆ ಮೇಲ್ಕೆ ಎಲ್ಲೋ ಹೋಗುತ್ತೆ, ಹೋಗುತ್ತಾ ನಡಿ, ನಂಗೆ ಗೊತ್ತಿಲ್ಲ, ನೀನೇ ಹೇಳ್ಬೇಕು. ಮೇಲ್ಕ್ ಹೋಗುತ್ತಂತೆ, ನೋಡೋಣ.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನೋಡಿ ಗಾಡಿ ಫುಲ್ ಮೇಲೆ ಹೋಗ್ತಾ ಇದಾವೆ. ರೋಡ್ ಮಾಡ್ಬಿಟ್ಟವ್ರು, CC road, ಹೆಂಗೋ ಮೇಲಕ್ಕೆ ತಕ ಬರ್ಬೋದು. ಸೂಪರ್ ಅಲ್ವಾ? ಬಂದಿಲ್ಲ ಅಂದರೆ ಪ್ರಾಬ್ಲಮ್ ಆಗ್ತಿದೆ, ಹೆಂಗೋ ಬರ್ತಲ್ಲ. ವಾವ್, ಇಲ್ಲಿಗೆ ಬರ್ತವೆ ಎಲ್ಲ ಗಾಡಿಗಳು. ಇನ್ನೇನು ಬೇಕು ಹೇಳಿ ಇಷ್ಟತ್ರ ಬಂದರೆ. ಫೈನಲಿ ಗಾಡಿ ಪಾರ್ಕಿಂಗ್ ಮಾಡೋ ಜಾಗ. ಗೈಸ್, ಮಂದಾರಗಿರಿ ಅಥವಾ ಜೈನ ಬಸದಿಗೆ ಬಂದರೆ ಬೈಕ್ ಮೇಲೆ ತನಕ ಬರುತ್ತೆ.
ಅಲ್ಲಿ ನೀವು ಬಂದು ಬಂದು ಶೀತ ಆಗ್ಬಿಟ್ಟಿದೆ.
ಇಲ್ಲಿ ಪಾರ್ಕ್ ಮಾಡಿಬಿಟ್ಟು ಬೈ ವಾಕ್ ಇಲ್ಲಿಂದ ಹೋಗಬೇಕು ಮೇಲ್ಗಡೆ. ಅವ್ರು ಯಾರು? ಬುದ್ಧನ ಯಾರೋ? ಏ ಮಹಾವೀರ ಅನಿಸುತ್ತೆ, ಏನೋ ಗೊತ್ತಿಲ್ಲ. ಆ್ಯಕ್ಚುಲಿ ಜೈನ ಟೆಂಪಲ್ಲು.
ನೀವು ಬುದ್ಧ ಆದರೂ ಹೌದು, ಮಹಾವೀರ ಆದರೂ ಹೌದು.
ಏ ಬುದ್ಧ ಬೇರೆ, ಇದು ಬೇರೆ. ಇಲ್ಲೇ ಎಂಟ್ರಿ ಫೀಸ್ 10 ರುಪೀಸ್. ಹ್ಞೂ, ಯಾವ್ಯಾವ ಕಾರ್ ಹೋಗ್ಬೋದು ಹಂಗೆ?
ಯಾವ್ದು ಕಡೆ ಹೋಗ್ಬೋದು, ಯಾವ್ದು ಕಡೆ ಹೋಗ್ಬೋದು, ಇದಕ್ಕೆ ಹೋಗ್ಬೋದು ಅಂತ ಏನಿಲ್ಲ.
ಫಸ್ಟು
ಇಲ್ಲ ಅಲ್ಲೊಂದಿದೆ ಬಾ
ಮನೇನೂ ಇದೆ.
ಸರ್ಕಲ್. ಹಾಂ, ನೋಡ ಇಲ್ಲಿಂದ ಅದೊಂದು
ಇದು ರೆಡಿಮೇಡ್ ಮರನಾ? ಫಸ್ಟ್ ನಿಮ್ಗೆ ಆಚೆ ತೋರಿಸ್ಬಿಡ್ತೀನಿ ಬನ್ನಿ.
ಹತ್ರ ಇದೆ ಇದು ಕಂಪ್ನಿ.
ಹೌದಾ?
ನೀನು
ಹಾಂ, ಇಲ್ಲಿ ನೋಡ್ಗುರಿಲ್ಲಿ ಯಾವ ಥರ ಕಾಣಿಸುತ್ತೆ ಅಂತ. ಇವರೆಲ್ಲ ಯಾರು?
ಭಕ್ತಾದಿಗಳು.
ಯಾರು ಕುಂತಿರೋ ಥರನೇ ಅನ್ಸುತ್ತಲ್ಲ ಸಡನ್ನಾಗಿ ನೋಡಿದ್ರೆ. ರೆಡಿಮೇಡ್ ಮರ ಇದು, ಪ್ಲಾಸ್ಟಿಕ್ ಮರ ಅಲ್ವಾ? ಹ್ಞೂ ಗುರು, ಪ್ಲಾಸ್ಟಿಕ್ ಮರ ಅದು ಅನ್ನಿಸ್ತಾ ಇಲ್ವಾ ನಿಮಗೆ?
ಓ ಪ್ಲಾಸ್ಟಿಕ್ ಮರನೇ, ಬಟ್ ಏನೇನು ಮಾಡಿದ್ರೆ ಯಾರು ಗೊತ್ತು.
ನೋಡಿ ವ್ಯೂ ಯಾವ ಥರ ಕಾಣುತ್ತೆ ಅಂತ ಬೆಟ್ಟದ ಮೇಲಿಂದ. ಸತಿ ವಿಸಿಟ್ ಮಾಡಿ, ತುಮಕೂರಲ್ಲಿ ಏನೇನು ಪ್ಲೇಸಸ್ ಇದೆ ಎಲ್ಲ ಕವರ್ ಮಾಡಿಬಿಡಿ. ನೋಡಿ, ಇದು ರೆಡಿಮೇಡ್ ಮರ, ಪ್ಲಾಸ್ಟಿಕ್ ಅರಳಿ ಮರ.
ಸೆರಾಮಿಕ್ ಕೋಟಿಂಗ್ ಆಗೈತೆ ನಮ್ಮ.
ಒಳ್ಳೆ ಪ್ಲೇಸ್ ಗೈಸ್ ಇದು. ನೋಡಿ, ಅಲ್ಲಿ ಬಂದು ಗಾಡೀಲಿ ಬಂದ್ವಲ್ಲ, ಹತ್ಕೊಂಬಂದರೆ ನೋಡಿ ಇಲ್ಲಿ ಬರಬೇಕು.
7103.
ಇದು ಎಂಟ್ರಿ ಫೀಸ್ ಇಲ್ಲಿದೆ, 10 ರುಪೀಸು.
ಹಾಂ,
ನೋಡ್ಕೊಂಡು ಮತ್ತೆ ಇಲ್ಲಿಂದ ಹೇಳಿ ರಿಂಗ್ ಎಳಿಬೋದು, ಗಾಡೀಲಿ ಹೋಗೋರು ಗಾಡೀಲಿ ಹೋಗ್ಬೋದು.
ಪಾರ್ಕ್ ಮಾಡಿದೆ ನಾನೇ.
ಈ ಥರ ಇದೆ.
ಇನ್ನೊಂದು ಐತೆ.
ಮತ್ತು ಮೇಲೆ ಈ ಥರ ಇದೆಯಲ್ಲ ರೆಡಿಮೇಡ್ ಅರಳಿ ಮರ, ಎಲೆ ಎಲ್ಲ ನೋಡಿ ಯಾವ ಥರ ಕಾಣುತ್ತೆ. ಮತ್ತು ಮಹಾವೀರರದ್ದು ಪ್ರತಿಮೆ ಇದೆ ಸುತ್ತ. ಪಾರ್ಶ್ವನಾಥ.
ಶತಸ್ಕಂದ ಜನವಾದಿ ಮಂದಿರ. ಯಾರು ಇರಲ್ಲ ಇಲ್ಲಿ.
सामने देखो, दिख रही मूर्तियाँ।
ಗೈಸ್, ಅಲ್ಲಿ ಟೆಂಪಲ್ ನೋಡಿದ್ರಲ್ಲ, ಬೈ ವಾಕಿಂಗ್ ಬಂದರೆ ಇಲ್ಲೊಂದು ವ್ಯೂ ಕಾಣುತ್ತೆ ನಿಮಗೆ. ಆ್ಯಕ್ಚುಲಿ ಇದು ಮೈದಾಳ ಕೆರೆ ಅಂತಲೇ ಹೆಸರು ಫೇಮಸ್ ಇದು. ಇಲ್ಲಿ ಹೆಂಗೆ ಕಾಣುತ್ತೆ ತೋರಿಸ್ತೀನಿ ಬನ್ನಿ ನಿಮಗೆಲ್ಲ. ಬಟ್ ಇಲ್ಲೇನು ಪ್ರೊಟೆಕ್ಷನ್ ಇಲ್ಲ, ಸ್ವಲ್ಪ ದೂರ ಇದ್ದರೆ ಉತ್ತಮ ಅನಿಸುತ್ತೆ. ನೋಡಿ ಯಾವ ಥರ ಕಾಣಿಸ್ತಾ ಇದೆ ಅಂತ ಎಲ್ಲ ಕೆರೆ. ಸೂಪರ್ ಅಲ್ವಾ? ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅದುವರೆಗೂ ಹಿಂಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Take care guys, bye bye.